ತಾಯಿ ಬುದ್ಧಿಗೆ ಆ ತಾಯಿ ಏನ್ ಮಾಡಿದಳು, ಸೂರ್ಯ ಮಿತ್ರನಲ್ಲಿ ಹೋಗು ಅಂತ ಕಳಿಸಿಕೊಟ್ರು. ಆಗ ಅವ್ರು ಬಂದರು, ಪತ್ರ ನೋ ಪತ್ರ ಹೋಗಿ ಕೊಟ್ಟರು. ಪತ್ರ ನೋಡಿದ, ಪತ್ರ ನೋಡಿದ್ರಲ್ಲ, ಸರಿಯಪ್ಪ ಯಾವ ಎಲ್ಲ ಕೇಳಿದ, ಸರಿ ನೀವು ವಿದ್ಯಾಭ್ಯಾಸ ಕಲಿತೀರೇನೋ ಅಂತ. ನಾವು ಕಲಿತೀವಿ ವಿದ್ಯಾಭ್ಯಾಸ, ನೀವು ಚಾಚು ತಪ್ಪದೆ ನಾವು ಕಲಿಬೇಕಂತ ಬಂದಿವಿ, ನಾವು ಕಲಿತೀವಿ ಅಂತಂದ್ರು. ಸರಿ, ಹಾಗಾದ್ರೆ ನನ್ನ ಬಳಿ ಇರ್ರಿ, ಆದರೆ ಇದ್ರ ಒಳಗಡೆ ಏನು ಶಬ್ದಗಳು ಎಲ್ಲ ಬರೆದಿದಲ್ಲ ಇದೆಲ್ಲ ಸರಿ, ನಾನು ನಿನ್ನ ಸೋದರ ಮಾವನ ಅಲ್ಲ. ಅದ್ರಾಗ ಬರ್ದದ್ದು ಪತ್ರದಾಗ ಸೋದರ ಮಾವ ಅಂತ ಬರ್ದದ್ದು, ನಾನು ನಿನ್ನ ಸೋದರ ಮಾವನಲ್ಲ, ನನ್ನ ಹತ್ತಿರ ಇರ್ಬೇಕಾದ್ರ ನನ್ನ ಕೆಲವೊಂದು ಕಂಡೀಷನ್ಗಳವ, ಆ ಕಂಡೀಷನ್ ಒಪ್ಪಂಗಿತ್ತಪ್ಪ ಅಂದ್ರೆ ನನ್ನ ಹತ್ತಿರ ಇರಬೇಕು, ವಿದ್ಯೆಯನ್ನು ಕಲಿಬೇಕು ನೀವು ಅಂತ ಹೇಳಿದ್ರು. ಸರಿ, ನಾವು ವಿದ್ಯೆ ಕಲಿಯಕ್ಕೆ ಬಂದೀವಿ, ನೀವು ಯಾಕೆ ಆಲಕ್ಕಂದ್ರು. ದಿನಾಲು ಎದ್ದು ಬೆಳಗ್ಗೆ ಎದ್ದು ಎಲ್ಲ ನಿಮ್ಮ ಬೆಳಗಿನ ಕಾರ್ಯಗಳು ಮುಗಿಸ್ಕೊಂಡು ನಿಮಗೆ ಊಟಕ್ಕಾಗಿ ಏನ್ ಮಾಡಬೇಕು, ಭಿಕ್ಷೆ ಅನ್ನವನ್ನು ಎತ್ತಿಕೊಂಡು ಬರಬೇಕು. ಏನ್ ಮಾಡ್ಬೇಕು? ಭಿಕ್ಷೆಯನ್ನು ಎತ್ತಿಕೊಂಡು ಬರಬೇಕು. ಅದೇ ಬಂದಿರತಕ್ಕಂಥ ಆಹಾರವನ್ನು ತಿಂದು ನೀವು ಶಾಲೆಯನ್ನು ಕಲಿಬೇಕು ಅಂತ ಹೇಳಿದ್ರು. ಆಗ ಆಯ್ತು ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ಏಸಿ ಅವ್ರ ಹತ್ತಿರ ಇಟ್ಕೊಂಡ್ರು. ವಿದ್ಯಾಭ್ಯಾಸ ಕಲೆ ಕಲಿಯಕ್ಕೆ ಸ್ಟಾರ್ಟ್ ಮಾಡಿದ್ರು. ದಿನಾಲು ಬೆಳಗ್ಗೆ ಎದ್ದು ಇಲ್ಲಿ ನೋಡು, ಈಗ ಯಾರು ಹೋಗ್ತೀವಿ ಅನ್ನೋ ದಿನಾಲು ಬೆಳಗ್ಗೆ ಎದ್ದ ತಕ್ಷಣನೇ ವಿದ್ಯಾಭ್ಯಾಸ ಕಲಿಯೋರು ಅವ್ರು ಏನ್ ಮಾಡ್ತಾ ಇದ್ರು, ಊರೊಳಗೆ ಹೋಗಿ ಭಿಕ್ಷೆ ಬೇಡ್ತಾ ಇದ್ರು. ನೋಡಮ್ಮ, ನಮಗೊಂದಿಷ್ಟು ಅನ್ನ ಹಾಕಿಕೊಡ್ರಿ, ಉಣಾಕ ಅನ್ನ ಹಾಕಿಕೊಡ್ರಿ, ರೊಟ್ಟಿ ಕೊಡ್ರಿ, ನನಗೆ ಉಣಾಕ ಏನಾದ್ರೂ ಇದ್ರೆ ಕೊಡ್ರಿ ಅಂತ ಮನೆ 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 ತಿರುಗಾಡಿ ಭಿಕ್ಷೆಯನ್ನು ಬೇಡಿದ್ರು. ಭಿಕ್ಷೆಯನ್ನು ಬೇಡಿ ಭಿಕ್ಷೆಯಿಂದ ಬಂದಿರತಕ್ಕಂಥ ಅನ್ನವನ್ನು ಅನ್ನವನ್ನು ಊಟ ಮಾಡಿ ಅವರು ವಿದ್ಯೆಯನ್ನು ಕಲಿತರು. ವಿದ್ಯೆಯನ್ನು ಕಲಿತಾ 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 ದಿನಾಲ ಪದ್ಧತಿ ಬಂದ್ಬಿಡ್ತಿ ನೋಡಿ. ಎಂತ ಸ್ವಲ್ಪ ಇದು ಇದು ಇದ್ರ ಬಗ್ಗೆ ಇಮ್ಯಾ ಇಮ್ಯಾಜಿನೇಷನ್ ಮಾಡಿ ನೋಡೋಣ. ನಾವು ಎಂದಾದ್ರೂ ಇದ್ರ ಬಗ್ಗೆ ನಮ್ಗೆ ಎಷ್ಟು ಅನುಕೂಲ ಇದೆಯಾ ಗೊತ್ತಾ, ಶಾಲೆ ಒಳಗೆ ಎಲ್ಲ ಕೊಟ್ಟರು ಕೂಡ ನಾವು ಶಾಲೆಗೆ ಬರಂಗಿಲ್ಲ. ಶಾಲೆಗೆ ಯಾಕೆ ಬರಂಗಿಲ್ಲ? ಅವಾಗ ಭಿಕ್ಷೆ ಎತ್ತಿಕೊಂಡು ಬಂದು ತಿರುಗಾಡಿ ಮನೆ ಮನೆ ತಿರುಗಾಡಿ ಬಂದು ಶಾಲೆ ಕಲಿಬೇಕಾಗಿತ್ತು ಯಾರೋ ಅಗ್ನಿಭೂತಿ ವಾಯುಭೂತಿ. ಆದ್ರೆ ಇವತ್ತಿನ ಕಾಲದೊಳಗೆ ಎಂಥ ಒಂದು ಶಿಸ್ತು, ನಿಮ್ಗೆ ಕೂಡಾಕ ಬ್ರೆಂಚ್, ಆ ಬ್ರೆಂಚ್ ಕೂಡಾಕ ಆಟ ಆಡಕ್ ಗ್ರೌಂಡು, ನಿಮ್ಗೆ ಏನ್ ಬೇಕು ಎಲ್ಲ ಅನುಕೂಲ ಅದ, ಯಾಕೆ ಕಲಿಯವಲ್ರಿ? ಆಗ ಏನ್ ಮಾಡಿದ್ರಂತಂದ್ರೆ ಭಿಕ್ಷೆ ಎತ್ತಿಕೊಂಡು ಬಂದು ಊಟ ಮಾಡ್ಕೊಂತ ಕಲಿಕಂತ ಕಲಿಕಂತ ಅರವತ್ತು ನಾಲ್ಕು ವಿದ್ಯೆಗಳನ್ನು ಕಲ್ತರು ಅವ್ರು. ಎಷ್ಟು ವಿದ್ಯೆಗಳು? ಅರವತ್ತು ನಾಲ್ಕು ವಿದ್ಯೆಗಳು. ಆರು ಅಭ್ಯಾಸ ಮಾಡೋರಾಗ್ಬೇಕು ನಮ್ಗೆ ಬಿಡ್ರಿ. ಅರವತ್ನಾಲ್ಕು ಯಾವ ವಿದ್ಯೆಗಳು? ಆಗಿನ ಕಾಲದೊಳಗ ಅರವತ್ನಾಲ್ಕು ವಿದ್ಯೆಗಳು ಯಾವ್ಯಾವು ವಿದ್ಯೆಗಳು ಗೊತ್ತಾವ? ಒಂದೆರಡು ಹೆಸರು ಹೇಳ್ತಾರ ಯಾವ ವಿದ್ಯೆಗಳು ಅಂತ. ಯಾವ ವಿದ್ಯೆಗಳು ಹೆಸರು ಹೇಳ್ರಿ ನೋಡೋಣ. ಯಾವ ವಿದ್ಯೆಗಳು ಯಾವ್ಯಾವು?
ವ್ಯಾಕರಣ ಅಂತ ಕರಿತೀವಲ್ಲ, ವ್ಯಾಕರಣ ಒಂದು ವಿದ್ಯೆನೆ ಆಗಿನ ಕಾಲದಾಗ. ಹಾ ಹಾ ವೇದಗಳು, ಉಪನಿಷತ್ಗಳು, ಮತ್ತೆ ಆ ಕಾವ್ಯಗಳು, ಕವನಗಳು, ಬಿಲ್ಲು ವಿದ್ಯೆ, ಕತ್ತಿ ವರ್ಷ, ಈ ಜೀವನಕ್ಕೆ ಏನು ಅವಶ್ಯಕ ಅವ ಅವೆಲ್ಲ ವಿದ್ಯೆಗಳು ಅರವತ್ನಾಲ್ಕು ವಿದ್ಯೆಗಳಾಗ್ತಾವ.
ಅಲಂಕಾರ. ಕುದುರೆ ಸವಾರಿ.
ರಾಜ್ಯ ಇರ್ಬೇಕಾದ್ರೆ ರಾಜ್ಯ ಯಾವ ರೀತಿಯಾಗಿರ್ಬೇಕು, ರಾಜನ ಲಕ್ಷಣಗಳೇನು, ಪ್ರಜೆ ಅಂದ್ರೆ ಯಾರು, ಪ್ರಜೆಯ ಲಕ್ಷಣಗಳೇನು, ಜೀವನ ಅಂದ್ರೆ ಏನು, ಜೀವನ ಯಾವ ರೀತಿಯಾಗಿ ಬದುಕಬೇಕು, ಸನ್ಯಾಸಿ ಅಂದ್ರೆ ಯಾರು, ಸನ್ಯಾಸಿಗಳು ಎಂಥ ತತ್ವಗಳು ಇರಬೇಕು, ಗುರು ಅಂದ್ರೆ ಏನು, ಗುರು ಯಾವ ರೀತಿಯಾಗಿರ್ಬೇಕು, ಶಿಷ್ಯ ಅಂದ್ರೆ ಯಾರು, ಶಿಷ್ಯ ಯಾವ ರೀತಿಯಾಗಿರ್ಬೇಕು, ಇವೆಲ್ಲ ಅರವತ್ನಾಲ್ಕು ವಿದ್ಯೆಗಳದಾಗ ಬರ್ತಕ್ಕಂಥವು. ಆ ಇವೆಲ್ಲ ವಿದ್ಯೆಗಳನ್ನು ಕಲಿತು ಎಲ್ಲ ಸಂಪೂರ್ಣವಾಗಿ ಜ್ಞಾನಿಗಳಾದರು. ಗುರುಗಳ ಪರೀಕ್ಷೆ ಮಾಡಿದ್ರು. ಪರೀಕ್ಷೆದಾಗೂ ಇಬ್ಬರು ಪಾಸ್ ಆದರು. ಪಾಸಾಗಿ ಎಲ್ಲ ಮುಗಿಸ್ಕೊಂಡು ಈಗ ಹದಿನೆಂಟು ವರ್ಷ ಆಯ್ತು. ಹದಿನೆಂಟು ವರ್ಷ ಆದ್ಗಳ ಎಲ್ಲಿಗೆ ಬಂದ್ರು ಮತ್ತೆ ಅವರು? ಸೂರ್ಯಮಿತ್ರನಲ್ಲಿ ಬಂದರು. ಸೂರ್ಯಮಿತ್ರ ಅವ್ರ ಸೋದರ ಮಾವ ಗುರುಕುಲ ಮುಗಿಸ್ಕೊಂಡು ಬಂದರು. ಆಗ ಸೂರ್ಯಮಿತ್ರ ಏನಂದ, ಏನಪ್ಪ ವಿದ್ಯಾಭ್ಯಾಸ ಎಲ್ಲ ಮುಗಿತೇನ ಅಂತ ಕೇಳಿದ್ರು. ಎಲ್ಲ ಮುಗಿತೀವಿ, ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ಟಿವಿ, ಎಲ್ಲ ಪಾಸ್ ಆದ, ಎಲ್ಲ ಪಾಸ್ ಆದ್ವಿ, ನಿಮ್ಮ ದಯದಿಂದ ನಾವೆಲ್ಲ ವಿದ್ಯಾಭ್ಯಾಸ ಕಲ್ತೀವಿ, ನಿಮ್ಮ ಋಣ ತೀರ್ಸಕ್ಕಾಗಲ್ಲ ಅಂತ ಕಾಲಿಗೆ ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿ ಇಬ್ಬರು ನಿಂತು ಸೂರ್ಯಮಿತ್ರ ಹೇಳಿದ, ನೋಡಪ್ಪ, ನೀ ವಿದ್ಯೆ ಕಲಿಬೇಕನ್ನತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ನಾನೊಂದು ಮಾತು ಸುಳ್ಳು ಹೇಳಿದೆ. ಏನ್ ಹೇಳಿದೆ ಸುಳ್ಳು?
ನಾನೇ ನಿಮ್ಮವ ನಿಮ್ಮ
ನಾನು ನಿನ್ನ ನಿಜವಾಗಿರ್ತಕ್ಕಂಥ ನಿನ್ನ ಸೋದರ ಮಾವನೇ ಕರೆ. ಒಂದು ವೇಳೆ ನಾನು ನಿನ್ನ ನಿನ್ನ ನಿಮ್ಮ ಸೋದರ ಮಾವ ಅಂತಂದ್ರ ನೀವು ವಿದ್ಯೆ ಕಲಿಯಂಗಿಲ್ಲ, ಸಲಿಗೆ ಸಿಗುತ್ತದ. ಏ ನಮ್ಮ ಮಾವನ ಬಿಡ ನಮ್ಗೆ ಸಲಿಗೆ ಸಿಕ್ಕು ನಮ್ಮನೆಗಳು ಊಟ ಮಾಡಿಗೇಸಿ ನೀವು ಸೋಂಬೇರಿಗಳು ಆಗ್ತಾ ಇದ್ದೀರಿ, ಸೋಂಬೇರಿಗಳಂದ್ರೆ ಸೋಮಾರಿಗಳು ಆಗ್ತಾ ಇದ್ದೀರಿ. ಅದಕ್ಕಾಗಿ ನೀವು ವಿದ್ಯೆ ಕಲಿಬೇಕನ್ನತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ನಿಮ್ಮಲ್ಲಿ ಸ್ವಾಭಿಮಾನ ಬರಲಿ ಅನ್ನತಕ್ಕಂಥ ದೃಷ್ಟಿಯನ್ನು ಇಟ್ಕೊಂಡು ನಿಮ್ಮ ಸೋದರ ಮಾವ ಅಲ್ಲ ಅಂತ ಹೇಳಿದ್ದೆ, ನಾನು ನಿಜವಾಗಿ ನಿಮ್ಮ ಸೋದರ ಮಾವ ಅಂತ ಹೇಳ್ದ. ಅದರಲ್ಲಿ ಅಗ್ನಿಭೂತಿ ಬಹಳ ಆನಂದದಿಂದ, ಹೌದು ಕರೆಕ್ಟ್, ನೀವು ಹೇಳಿದ ಸತ್ಯವಾಗಿರ್ತಕ್ಕಂಥ ಮಾತು, ನಿನ್ನ ಮಾತಿಗೆ ನಾವು ಶಿರವಾಗಿ ನಮಸ್ಕಾರ ಮಾಡ್ತೀವಿ. ನೀವು ಆ ಮಾತು ಹೇಳದೆ ಹೋಗಿದ್ದೆಪ್ಪ ಅಂದ್ರ ನಾವು ಇವತ್ತು ವಿದ್ಯೆ ಕಲ್ತಿದ್ದಿಲ್ಲ, ನಾವು ನೀನು ಆ ಸುಳ್ಳು ಹೇಳಿದ ಸಲ ನಾವು ವಿದ್ಯೆ ಕಲ್ತೀವಿ ಅಂತ ಹೇಳಿದ. ಯಾರೋ ಹೇಳಿದ್ರು? ವಾಯುಭೂತಿ ಏನಂದ?
ಬೈತನ.
ಆಗ ವಾಯುಭೂತಿ ಮನುಷ್ಯನಾಗ ಏನು ಬಂತು? ಕೆಟ್ಟ ವಿಚಾರಗಳು ಬಂತು. ನೋಡು, ನಮ್ಮ ಮಾವ ಇದ್ರು ನಮ್ಮ ಮಾವ ಸೋದರ ಮಾವ ಅಂತ ಹೇಳಲಿಲ್ಲ, ಎಷ್ಟು ಮೋಸ ಮಾಡಿದ ನಮ್ಮ ಸೋದರ ಮಾವ ಅಂತ ಗೀಸಿ ತನ್ನ ಮನುಷ್ಯನೊಳಗೆ ಬೈಕೊಂಡ್ಬಿಟ್ಟ. ಬೈದು ಬಿಟ್ಟು ಆತಗ ಕೃತಜ್ಞತೆ ಸಹಿತ ಸಲ್ಲಿಸಲಿಲ್ಲ, ಕೃತಜ್ಞತೆ ಸಲ್ಲಿಸಲಿಲ್ಲ. ಆತನ ಮೇಲೆ ಶೇಡ್ ಇಟ್ಕೊಂಡು ಬಂದ, ಆತನ ಬೈದ್ಗೀಸಿ ಬಂದ, ಮನುಷ್ಯನೊಳಗೆ ಬೈದು ಬಂದ. ಆದ್ರೆ ಅಗ್ನಿಭೂತಿ ದೊಡ್ಡ ಪಂಡಿತನಾಗಿ ಬೆಳೆದ, ದೊಡ್ಡ ಪಂಡಿತನಾಗಿ ಬೆಳೆದ. ಯಾಕೆ ಹೇಳಿ?
ಹೋಗಲ್ಲ.
ಸೋದರ ಮಾವು ಅಂದ್ರೆ ಇದರ ಅರ್ಥ ಏನಂದ್ರೆ, ನಮಗಿಂತ ಹಿರಿಯರು ಸೋದರ ಮಾವ ಇರ್ಬೋದು, ತಂದೆ ಇರ್ಬೋದು, ಅಣ್ಣ ಇರ್ಬೋದು, ಒಬ್ಬ ವ್ಯಕ್ತಿಯನ್ನು ಹೀಯಾಳಿಸಿ ಬೈದ್ಯಪ್ಪ ಅಂದ್ರ ನಾವು ಕೆಳಮಟ್ಟಕ್ಕೆ ಹೋಗ್ತೀವಿ. ಇದು ಅರ್ಥ ನೆನಪಿಲ್ಲ. ಯಾವ ವ್ಯಕ್ತಿಗೂ ನಮ್ಗಿಂತ ದೊಡ್ಡ ವ್ಯಕ್ತಿಗಳನ್ನು ನಿಂದೆ ಮಾಡಬಾರ್ದು, ಬೈಬಾರ್ದು, ಅವ್ರ ಬಗ್ಗೆ ಅಸೂಯೆ ಪಡಬಾರ್ದು, ಅವರಿಗೆ ಯಾವುದೇ ಕೆಟ್ಟ ಶಬ್ದಗಳು ಅನ್ನಬಾರ್ದು. ಆದ್ರೆ ಅಗ್ಗಿಭೂತಿ ಏನು ಅನ್ನಲಿಲ್ಲ, ನೀವು ಹೇಳಿದ ಸತ್ಯ ಅಂತ ಹೇಳಿಸಿ ನಮಸ್ಕಾರ ಮಾಡಿ ಕೃತಜ್ಞತೆ ಸಲ್ಲಿಸಿದ. ಅದೇ ವಾಯುಭೂತಿ ಕೃತಜ್ಞತೆ ಸಲ್ಲಿಸಲಿಲ್ಲ. ಅದೇ ವಾಯುಭೂತಿ ಏನ್ ಮಾಡಿದ, ಬೈದು ಸಲಿಂದ ಇವ ದೊಡ್ಡ ಮಟ್ಟದಲ್ಲಿ ಬೆಳೆದ. ವಾಯುಭೂತಿ ಏನ್ ಮಾಡಿದ, ಕೆಳಮಟ್ಟದಲ್ಲಿ ಬೆಳೆದು ಮುಂದೆ ಒಂದು ದಿವಸ ಸತ್ತು ಹೋದ. ಸತ್ತು ಹೋದ್ಮೇಲೆ ಅವನ ದೇಹ ದೇಹ ಏನಾಗ್ತದ, ಅವನು ಬೇರೆ ಬೇರೆ ಆಕಾರಗಳು ಪಡೀತಿ. ಅದ್ರ ಗಾದೆ ಇಲ್ಲ, ನಿಮ್ಗೆ ಗೊತ್ತಿಲ್ಲ, ಆಕಾರಗಳು ಪಡೀತಿ. ಒಂದು ಯಾವ ರೀ ಯಾವ ಮನುಷ್ಯನ ಯಾವ ಮನಸ್ಥಿತಿ ಒಳಗ ಸತ್ತಿದ್ದ ಅದೇ ಪ್ರಾಣಿ ಜೀವ ಬಂತು. ಮತ್ತೆ ಪ್ರಾಣಿ ಜೀವ ಬಂತು. ಪ್ರಾಣಿ ಜೀವ ಬಂದ ನಂತರ ಕ್ರೂರ ಪ್ರಾಣಿ ಆದ. ಕ್ರೂರ ಪ್ರಾಣಿ ಆದ್ಮೇಲೆ ಮತ್ತೆ ಬೆಕ್ಕಾದ, ಆಮೇಲೆ ನಾಯಿ ಆದ. ನಾಯಿ ಆಗಿ ಏನ್ ಮಾಡಿದ, ಅದೇ ಸೂರ್ಯಮಿತ್ರ ಒಂದು ಕಡೆ ಪೂಜೆ ಮಾಡಿಕೊಂಡು ಹೋಗಾಡಿದಾಗ ಆತನ ಕಮಾಂಡಲ ಇತ್ತು. ಕಮಾಂಡಲ ಕೆಳಗಡೆ ಇಟ್ಟು ಕೇಸಿ ಹೋಗ್ತಾ ಇದ್ದ. ಆ ಕಮಾಂಡಲ ಬಿಲ್ ಬಂದು ನೀರ ನೀರಡಿಕೆ ಆಗಿತ್ತು. ಕಮಾಂಡಲ ಒಳಗೆ ಕಾಲಿಟ್ಟು ನೀರು ಕುಡಿತಾ ಇತ್ತು. ಆಗ ಸೂರ್ಯಮಿತ್ರ ಏನ್ ಮಾಡಿದ, ಓ ಇವ ವಾಯುಭೂತಿ ಆಗ್ಯಲ್ಲ ಅಂತ ಆತ ದಿವ್ಯ ದೃಷ್ಟಿಯಿಂದ ಕಂಡ್ಕೊಂಡ. ಇವ ವಾಯುಭೂತಿ ಆಗ್ಯಲ್ಲ, ನನ್ನ ನೀರು ಕುಡಿಯಕ್ ಬಂದಲ್ಲ, ನನ್ನನ್ನು ಮನುಷ್ಯನೊಳಗೆ ನಿಂದೆ ಮಾಡಿಕೊಂಡು ಹಿರಿಯರನ್ನು ಬೈದು ಗುರುಗಳನ್ನು ಬೈದು ಗುರುಗಳ ಸಮಾನವಾಗಿರ್ತಕ್ಕಂಥ ನನ್ನ ಸೋ ಸೋದರ ಮಾವನಿಗೆ ಬೈದ ಸಲಿಂದ ಇವ ಎಲ್ಲ ಜನ್ಮಗಳಲ್ಲಿ ಜನ್ಮ ತಾಳಬೇಕಾಗಿತ್ತು. ಇದು ಕೊನೆಯ ಜನ್ಮ ಆಗಲಿ, ಮುಂದೆ ಮಾನವ ಜನ್ಮ ಬರಲಿ ಅಂತ ಕೇಸಿ ಆತನಿಗೆ ಆಶೀರ್ವಾದ ಮಾಡಿದ ನಾಯಿ ರೂಪದಲ್ಲಿ. ಪುನಃ ಮತ್ತೆ ಏನೈತಪ್ಪ, ಮನುಷ್ಯ ಜನ್ಮದಲ್ಲಿ ಹುಟ್ಟಿ ಬಂದ ಅಂತ ಹೇಳ್ತದ್ರಿ. ಇದು ಯಾವಾಗಲೂ ಏನೈತಪ್ಪ ಅಂದ್ರ ಹಿರಿಯರನ್ನು ಬೈಬಾರ್ದು, ಒಳ್ಳೆಯ ಸಂಸ್ಕಾರಗಳನ್ನು ಕಲಿಬೇಕು. ನಾವೆಲ್ಲ ಸಂಸ್ಕಾರ ಮೌಲ್ಯಗಳನ್ನು ಕಲಿಬೇಕು, ಕಥೆಗಳನ್ನು ಕಲಿಬೇಕು. ರಾಮಾಯಣ ಮಹಾಭಾರತ ಕಥೆಗಳನ್ನು ಓದ್ರಿ ನೀವು ಜೀವನದಾಗ. ಒಬ್ಬ ಒಳ್ಳೆಯ ಚರಿತ್ರೆಗಳನ್ನು ಓದ್ರಿ. ಒಳ್ಳೆ ವ್ಯಕ್ತಿ ಭಗತ್ ಸಿಂಗ್ ಇರ್ಬೋದು, ಸುಖದೇವ್ ಇರ್ಬೋದು, ಚಂದ್ರಶೇಖರ್ ಆಜಾದ್ ಇರ್ಬೋದು, ಶಿವಾಜಿ ಮಹಾರಾಜ್ ಇರ್ಬೋದು, ಇವರ ಕಥೆಗಳನ್ನು ಒಂದ್ಸಲ ಓದ್ರಿ. ನಿಮ್ಮ ಜೀವನದಾಗ ಏನು ಅಂಬೋದು ಗೊತ್ತಾಗ್ತದೆ. ನಾವೇನಾಗ್ಬೇಕು, ಸಾಲಿ ಕಲಿಸಿ.